ಹಾಯ್ ಹಲೋ ಸ್ವೀಟಾರ್ಟ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಅಡುಗೆ ವ್ಲಾಗ್ ಮಾಡಿ ತುಂಬ ದಿನ ಆಗಿದೆ. ಸೊ ಇವತ್ತು ಅಡುಗೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೋರೆಕಾಯಿ ಪಲ್ಯ ನಮ್ಮ ಕಡೆ ಸೈಡ್ ಮಾಡೋದು, ಅದು ಇವಾಗ ಡಿಫ್ರೆಂಟಾಗಿ ಉತ್ತರ ಕರ್ನಾಟಕ ಭಾಷೆ ಯೂಸ್ ಮಾಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತಪ್ಪಾದಲ್ಲಿ ಕ್ಷಮೆ ಇರಲಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡಿ, ಕಮೆಂಟ್ ಹಾಕೋದನ್ನ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ನಾನು ಒಬ್ಬಳೇ ವಿಡಿಯೋ ಮಾಡೋದ್ರಿಂದ ಫೇಸ್ ತೋರ್ಸೋಕ್ಕಾಗಲ್ಲ, ಹಾಗೆ ತೋರಿಸ್ತೀನಿ. ಚಲೋ ಮಾಡೋಣ್ರಿ, ಬನ್ನಿರಿ ಗೆಳೆಯರೇ. ಇವತ್ತು ನಾವು ಸೋರೆಕಾಯಿ ಪಲ್ಯ ಮಾಡಕತ್ತೀವ್ರಿ. ಅದಕ್ಕೆ ಏನೇನು ಬೇಕು ಸಾಮಗ್ರಿಗಳಂತ ಹಾಕೋಣ. ತಪ್ಪಿದ್ದಲ್ಲಿ ಕ್ಷಮೆ ಇರಲಿ, ನಿಮ್ಮ ಭಾಷೆನ ನಾನು ಹಾಳು ಮಾಡಿದ್ದೀನಿ ಅಂತ ಭಾವನೆ ಬರೋದು ಬೇಡ್ರಿ ನಿಮಗೆ. ಹಾಗೆ ಸೋರೆಕಾಯಿ ತೊಗೊಂಡಿನ್ರಿ, ಅರ್ಧಕ್ಕಿಂತ ಹೆಚ್ಚಾಗಿ ತೊಗೊಂಡಿರ್ರಿ. ಹಾಗೆ ಕರ್ಬೇವಿನ ಸೊಪ್ಪು ರೀ, ಆರು ಇಕ್ಲು ಬೆಳ್ಳುಳ್ಳಿ ರೀ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡೀನಿ ರೀ. ಹಾಗೆ ಕಾಯಿ ತುರಿದು ಇಟ್ಕೊಂಡಿದ್ದೀನಿ ಅರ್ಧ ಭಾಗವಷ್ಟು. ಹಾಗೆ ಒಂದು ಐದರಿಂದ ಆರು ಮೆ ಹಸಿರು ಮೆಣಸಿನ್ಕಾಯಿ ತೊಗೊಂಡಿನಿ ರೀ. ದಪ್ಪ ಒಂದು ಟಮಟೆಲಿ ಅರ್ಧ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಉಳ್ಳಾಗಡ್ಡಿ ತೊಗೊಂಡ್ರಿ ಒಂದು ಮೀಡಿಯಮ್ ಸೈಜ್ ಎರಡು ಈ ಉಳ್ಳಾಗಡ್ಡಿ ರೀ. ಇದು ಖಾರ ಪುಡಿ ರೀ. ಹಾಗೆ ಕಡಲೆಬೇಳೆ ರೀ, ಜೀರಿಗೆ ರೀ, ಸಾಸಿವೆ, ಅರಶಿನ ರೀ. ಇಷ್ಟು ತೊಗೊಂಡು ಸೋರೆಕಾಯಿ ಪಲ್ಯ ಮಾಡೋದ್ರಿ. ಇನ್ನು ಬನ್ನಿರಿ ಸ್ಟಾರ್ಟ್ ಮಾಡೋಣ, ಚಾಲು ಮಾಡೋಣ್ರಿ ಅಡುಗೆ ಮಾಡಲಿಕ್ಕೆ. ಒಂದು ಪಾತ್ರೆ ಇಟ್ಟಿನಿ ರೀ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಣ. ಸ್ವಲ್ಪ ಎಣ್ಣೆ ಹಾಕಿನ್ರಿ. ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಸಾಸಿವೆ ಹಾಕಿದ್ರೆ ಭಾಳ ಚಲೋ ಆಗತ್ತೆ ರೀ ಪಲ್ಯ. ಎಣ್ಣೆ ಕಾದೈತ್ರಿ, ಸ್ವಲ್ಪ ಸಾಸಿವೆ ಹಾಕತ್ತೀನಿ ನೋಡ್ರಿ. ಸಾಸಿವೆ ಚಟಪಟ ಸಿಡಿಬೇಕ್ರಿ ನೋಡ್ರಿ, ಚಟಪಟ ಸಿಡಿಲಿಕತ್ತೈತ್ರಿ. ಈಗ ಅದಕ್ಕೆ ಜೀರಿಗೆ ರೀ, ಕಡಲೆಬೇಳೆ ಹಾಕಕತ್ತೀನಿ ರೀ. ಅದಕ್ಕೇನೆ ಬೆಳ್ಳುಳ್ಳಿ ಹಾಗೆ ಕರ್ಬೇವಿನ ಸೊಪ್ಪನ್ನ ಹಾಕಕತ್ತೀನಿ ರೀ. ನನಗೆ ಈ ಸೌಂಡ್ ಅಂದ್ರೆ ಭಾಳ ಭಯ ಆಗತ್ತೆ ರೀ. ಎಲ್ಲ ಈ ಕಲರ್ ಬದ್ನಾವ್ರಿ. ಇದಕ್ಕೆ ಉಳ್ಳಾಗಡ್ಡಿ ಹಾಕಣ್ರಿ. ಇದ್ರ ಜೊತೆಗೇನೆ ಮೆಣಸಿನ್ಕಾಯಿ ಕೂಡ ಹಾಕ್ಬಿಡಣ್ರಿ. ಈಗ ಸ್ವಲ್ಪ ಸ್ಪೂನಲ್ಲಿ ತಿರುವನ್ರಿ. ಇದು ಸ್ವಲ್ಪ ಬಣ್ಣ ಕಲರ್ ಚೇಂಜ್ ಆಗ್ಲಿ, ಅಲ್ಲಿ ತನಕ ಎಣ್ಣೆಲಿ ಬಾಯ್ಲಿಕ್ಕೆ ಬಿಡಣ್ರಿ. ಉಳ್ಳಾಗಡ್ಡಿ ಎಲ್ಲ ಬೈಲಿಕತ್ತೈತ್ರಿ, ಬೇಗ ಬೇಗ ಬೈಲ್ರಿ. ಅದಕ್ಕೇನೆ ಟೊಮೊಟೊ ಕೂಡ ಹಾಕ್ಬಿಡಣ್ರಿ. ಇನ್ನೊಂದು ಐದು ನಿಮಿಷ ಬಿಟ್ರಿ ಟೊಮೊಟೊ ಹಾಕ್ಬಿಡಣ್ರಿ. ನೋಡ್ರಿ ಉಳ್ಳಾಗಡ್ಡಿ ಈ ಕಲರ್ ಬನ್ಲಿ ಬರ್ಲಿಕತ್ತೈತಿ. ಈಗ ಟೊಮೊಟೊ ಹಚ್ಚಕ್ಕೆ ಹಾಕಿದೀನಿ ರೀ. ಎಲ್ಲ ಫಸ್ಟ್ ಮೊದಲೇ ಹಚ್ಚಿಟ್ಕೊಂಡ್ಬಿಟ್ಟಿನಿ ರೀ. ವಿಡಿಯೋ ಭಾಳ ಲೆಂತಿ ಆಗುತ್ತೆ, ನಿಮ್ಗೆ ನೋಡಲಿಕ್ಕೆ ಬೇಸರ ಆಗುತ್ತೆ ಅಂತ ಹೇಳ್ಬಿಟ್ಟು ಮೊದಲೇ ಮಾಡಿ ರೆಡಿ ಮಾಡಿ ಇಟ್ಕೊಂಡಿನಿ ರೀ. ಇವಾಗ ಜಸ್ಟ್ ಒಗ್ಗರಣೆ ಹಾಕಿ ರೆಡಿ ಮಾಡ್ತೀನಿ ರೀ. ಬೇಗ ಬೇಗ ಪಟಪಟ ಅಂತ ಆಗತ್ತೆ ರೀ ಇದು. ನೀವು ಕೂಡ ಮನೇಲಿ ಮಾಡಿರಿ. ನೋಡ್ರಿ ಒಗ್ಗರಣೆನೇ ಬೇಯಕ್ಕಿಡಣ್ರಿ. ಸ್ವಲ್ಪ ಮುಚ್ಚೋಣ. ಇದಕ್ಕೆ ಸ್ವಲ್ಪ ಖಾರ ಪುಡಿ ಹಾಕ್ತೀನಿ ರೀ, ಯಾಕೆಂದರೆ ನಮ್ಮ ಕಡೆ ಜಾಸ್ತಿ ಖಾರ ತಿಂತಾರ್ರಿ ಮನೇಲಿ ಮನೆ ಮಂದಿ. ಹಾಗಾಗಿ ಸ್ವಲ್ಪ ಖಾರ ಪುಡಿ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕು ಖಾರ ಕೂಡ ನಿಮ್ಗೆ ಎಷ್ಟು ಬೇಕು ರೀ ಅಷ್ಟೇ ಹಾಕ್ಕೊಳ್ರಿ. ನಾ ಹೇಳ್ದೆ ಅಂತ ಮತ್ತೆ ಭಾಳ ಖಾರ ಹಾಕಿ ನಿಮ್ಗೆ ತಿನ್ನೋಕ್ಕಾಗ್ದಲ್ಲ ಗೋಳಾಡ್ಬೇಡ್ರಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ ರೀ. ಹಾಗೆ ಇದನ್ನು ಸ್ವಲ್ಪ ತಿರುಗ್ಬಿಟ್ಟು ಮುಚ್ಚಿಬಿಟ್ಟು ಬೇಯ್ಸನ್ರಿ ಒಂದು ಐದರಿಂದ ಹತ್ತು ನಿಮಿಷ ಅಷ್ಟೇ. ಹತ್ತು ನಿಮಿಷ ಬೇಯಿಸ್ಬಿಟ್ಟು ಮತ್ತೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನ ತುರಿ ಹಾಕ್ಬಿಡಣ್ರಿ. ಭಾಳ ರುಚಿ ರುಚಿಯಾಗಿರುತ್ತೆ ನೋಡ್ರಲ್ಲ. ಮತ್ತು ತಿನ್ನಲಿಕ್ಕೆ ರೊಟ್ಟಿಗಾಗಲಿ ಚಪಾತಿಗಾಗಲಿ ದೋಸೆಗಾಗಲಿ ಮತ್ತು ಎಂತಕ್ಕಾದ್ರೂ ತಿನ್ಬೋದು ರೀ. ಭಾಳ ಚಂದ ಮಿಕ್ಸ್ ಮಾಡ್ಲಿಕ್ಕತ್ತೀನಿ ರೀ. ಖಾರ ಪುಡಿ ಎಲ್ಲ ಬರಿಬೇಕಲ್ಲ, ಉಪ್ಪು ಖಾರ ಪುಡಿ ಎಲ್ಲ. ಹಾಗೆ ನೀರೇನು ಹಾಕ್ಬೇಡ್ರಿ ನೀವು, ಮತ್ತು ನೀರು ಹಾಕಿದ್ರೆ ಮತ್ತೆ ಅದು ಭಾಳ ತೆಳು ಬರುತ್ತೆ ರೀ, ಇದೇ ಬೇಯ್ಕೊಳತ್ರಿ. ಉರಿ ಸ್ವಲ್ಪ ಮೀಡಿಯಮ್ ಉರಿಲಿಟ್ರಿ, ಉರಿಲಿ ಇಟ್ಬಿಟ್ಟು ಬೇ ಫುಲ್ಲು ಒಂದು ಮುಚ್ಚಳನ ಮುಚ್ಚಿಬಿಡ್ರಿ, ಬೇ ಬೇಯ್ಲಿಕ್ಕೆ ಬಿಡ್ರಿ. ಒಂದು ಹತ್ತು ನಿಮಿಷ ಸಾಕ್ರಿ, ತುಂಬ ಬೇಯಿಸ್ಲಿಕ್ಕೆ ಬೇಯಿಸ್ಲಿಕ್ಕೆ ಹೋಗ್ಬೇಡ್ರಿ. ಹತ್ತು ನಿಮಿಷದ ನಂತರ ನೋಡ್ರಿ ಕೊತ್ತಂಬರಿ ಸೊಪ್ಪು ತೆಂಗಿನ ತುರಿ ಹಾಕಿದ್ರಿ ಪಲ್ಯ ರೆಡಿ ರೀ. ಘಮ ಘಮ ಪಲ್ಯ ರೆಡಿ ರೀ. ಸಿಂಪಲ್ ಅಲ್ರಿ, ತುಂಬ ಇಷ್ಟ ಆಯ್ತಲ್ರಿ ನಿಮಗೆ. ಮತ್ತು ರೀ ಹತ್ತು ನಿಮಿಷ ಆಗಿದ್ರಿ ನೋಡಿರಿ, ಈ ರೀತಿ ಅದೇ ಹಾಗೆ ನೀರು ಬಿಟ್ಕೊಂಡಿದೆ. ನೀರೇನಾದರೂ ಬಿಟ್ಕೊಂಡಿಲ್ರಿ ನೀವು ಸ್ವಲ್ಪ ಹಾಕೊಳ್ರಿ. ಅವಾಗವಾಗ ಸ್ವಲ್ಪ ನೋಡ್ಕೊಳ್ತೀರಿ, ತಳ ಹತ್ತಕ್ಕೆ ಬಿಡಬೇಡ್ರಿ. ಮತ್ತೆ ಈ ರೀತಿ ಆದ್ಮೇಲೆ ರೀ ನಾನು ಇವಾಗ ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ ರೀ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ರೀ. ಕರ್ಬೇವಿನ ಸೊಪ್ಪು ಅಲ್ರಿ, ಕರ್ ಕೊತ್ತಂಬರಿ ಜೊತೆಗೆ ತೆಂಗಿನ ತುರಿನೂ ಕೂಡ ಹಾಕ್ತಾಯಿದ್ದೀನಿ ರೀ. ತೆಂಗಿನ ತುರಿ ಯೂಸ್ ಮಾಡೋದ್ರಿಂದ ರೀ ಭಾಳ ಆರೋಗ್ಯಕ್ಕೆ ಒಳ್ಳೇದು, ಮತ್ತು ನಮ್ಮ ಸ್ಕಿನ್ ಕೂಡ ತುಂಬ ಶೈನ್ ಬರುತ್ತೆ ರೀ. ನಮ್ಮ ಚರ್ಮ ಏನಿರುತ್ತೆ ರೀ ಅದು ತುಂಬ ಶೈನ್ ಬರುತ್ತೆ ರೀ. ಆದಷ್ಟು ಕೊಬ್ಬರಿ ತುರಿ ಯೂಸ್ ಮಾಡಿರಿ ಎಲ್ಲರೂ. ಇಷ್ಟು ಹಾಕ್ಬಿಟ್ರಿ ಒಂದ್ಸರಿ ಎಲ್ಲ ತಿರ್ಗಕ್ಕೆ ಹಾಕ್ಬಿಟ್ಟು ಐದು ನಿಮಿಷ ಬಿಟ್ರಿ ಪಲ್ಯ ರೆಡಿ ರೀ. ತುಂಬ ಕಮ್ಮಿ ಟೈಮಲ್ಲಿ ಆಗತ್ತೆ ರೀ ನಿಮಗೆ. ಹಾಗೆ ನಿಮ್ಗೆ ಏನಾದರೂ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಲಗ್ ಲಗ್ ನೋಡಿ ಲಗ್ ಲಗ್ನ ಆಗತ್ತೆ ರೀ ಬೇಗ. ಒಂದು ಐದು ನಿಮಿಷ ಬಿಡ್ಬೇಕ್ರಿ ಅಷ್ಟೇ. ಐದು ನಿಮಿಷ ಬಿಟ್ಟರೆ ಆಯ್ತು ರೀ ಇದು. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಮತ್ತು ನಮ್ಮ ಭಾಷೆಯಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಬಂದಿದ್ರೆ ಕ್ಷಮೆ ಇರಲ್ರಿ. ಈಗ ನೋಡಿರಿ ಮುಚ್ಚಿಬಿಡೋಕೆ ಮುಚ್ಚಿಕ್ಲತ್ತೀನಿ. ಮುಚ್ಚಾದ್ಮೇಲೆ ಒಂದು ಐದು ನಿಮಿಷ ಬಿಟ್ರಿ ತಿನ್ನೋದ್ರಿ. ಚಪಾತಿ ಒಟ್ಟಿಗೆ, ರೊಟ್ಟಿ ಒಟ್ಟಿಗೆ, ಹಾಗೆ ದೋಸೆ ಒಟ್ಟಿಗೆ, ಎಲ್ಲ ಒಟ್ಟಿಗೆ ತಿನ್ನೋದ್ರಿ. ಹಾಕೊಳ್ಳೋದ್ರಿ ತಿನ್ನೋದ್ರಿ. ತುಂಬ ಟೇಸ್ಟ್ ಚೆನ್ನಾಗಿತ್ತು ರೀ. ಯಾವುದೇ ರೀತಿ ಗರಂ ಮಸಾಲೆ ಮತ್ತೊಂದು ಚಕ್ಕೆ ಈ ಥರ ಎಲ್ಲ ಏನು ಯೂಸ್ ಮಾಡೋದು ಬ್ಯಾಡ್ರಿ. ತುಂಬ ಟೇಸ್ಟಿಯಾಗಿರುತ್ತೆ ರೀ. ತಿಂದು ಎಂಜಾಯ್ ಮಾಡಿರಿ.
ಸ್ವೀಟ್ ಹಾರ್ಟ್ಸ್, ಇನ್ನು ಇವತ್ತು ಪಲ್ಯ ಮಾಡಿದ ರೀತಿ ನಿಮಗೆಲ್ಲ ಇಷ್ಟ ಆಯಿತು, ಮತ್ತು ಭಾಷೆ ಚೇಂಜ್ ಮಾಡಿ ಮಾತಾಡಿದ ರೀತಿಯೂ ಕೂಡ ಇಷ್ಟ ಆಯಿತು ಅಂತ ಬಯಸ್ತೀನಿ. ಯಾವುದಾದ್ರೂ ಭಾಷೆಯಲ್ಲಿ ನಾನು ತಪ್ಪಾಗಿ ಮಾತಾಡಿದರೆ ಕ್ಷಮೆ ಇರಲಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಕ್ಷಮ್ ಕ್ಷಮೆ ಕೇಳಿ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತೆಲ್ಲ ಪಲ್ಯ ಮಾಡಿದ ರೀತಿ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ friends. Bye, take care, all love you ಮಾ.